ಕಾಡಿನ ದೆವ್ವ ಮತ್ತು ಬಾಲಕ. ಒಂದ್ ಹಳ್ಳಿಯಲ್ಲಿ ಲೋಕೇಶ್ ಅಂತ ಒಬ್ಬ ಹುಡುಗ ಇದ್ದ. ಅವನು ಅವನ ಅಪ್ಪನ ಜೊತೆ ವಾಸವಾಗಿದ್ದ. ಅವನಿಗೆ ಅಮ್ಮ ಇರಲಿಲ್ಲ. ಅವನ ಅಮ್ಮ ತೀರೋಗಿದ್ಲು. ಮಗ ಓದಿ ಒಳ್ಳೆ ಕೆಲಸಕ್ಕೆ ಸೇರ್ಬೇಕು ಅನ್ನೋದು ಅಪ್ಪನ ಆಸೆ ಆಗಿತ್ತು. ಹಳ್ಳಿಯಲ್ಲಿದ್ದಂತಹ ಲೋಕೇಶ್ಗೆ ಸ್ಕೂಲ್ ತುಂಬಾ ದೂರದಲ್ಲಿತ್ತು. ಅವನಿಗೆ ಸ್ಕೂಲಿಗೆ ಹೋಗೋಕೆ ಎರಡು ದಾರಿ ಮಾತ್ರ ಇತ್ತು. ಒಂದು ನದಿಯನ್ನ ದಾಟ್ಕೊಂಡು ಹೋಗ್ಬೇಕಿತ್ತು, ಇನ್ನೊಂದು ದಟ್ಟವಾದ ಕಾಡನ್ನ ದಾಟಿ ಹೋಗ್ಬೇಕಿತ್ತು. ಲೋಕೇಶ್ನ ಕೈಯಲ್ಲಿ ಹಣ ಇರಲಿಲ್ಲ. ಪ್ರತಿದಿನ ಹತ್ತು ರೂಪಾಯಿ ಕೊಟ್ಟು ದೋಣಿ ದಾಟೋದು ಆತನಿಗೆ ಯಾಕೋ ದುಬಾರಿ ಅನ್ನಿಸ್ತು. ಹಾಗಾಗಿ ಎಲ್ಲಾ ಮಕ್ಕಳು ನದಿಯನ್ನ ದಾಟಿ ಸ್ಕೂಲಿಗೆ ಹೋದ್ರೆ ಲೋಕೇಶ್ ಮಾತ್ರ ಕಾಡಿನ ದಾರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದ. ಈ ವಿಷಯ ಲೋಕೇಶ್ನ ಅಪ್ಪನಿಗೆ ಗೊತ್ತಿರಲಿಲ್ಲ. ದಟ್ಟವಾದ ಕಾಡಿನ ಮಧ್ಯೆ ಲೋಕೇಶ್ ಬರ್ತಾ ಇರ್ತಾನೆ. ಆವಾಗ ಒಂದು ವಿಚಿತ್ರವಾದ ಶಬ್ದ ಕೇಳುತ್ತೆ. ಸ್ವಲ್ಪ ನಡಿಗೆಯ ವೇಗವನ್ನ ಜಾಸ್ತಿ ಮಾಡ್ತಾನೆ. ಆಗ ಆ ಶಬ್ದದ ಜೊತೆ ಒಂದು ಧ್ವನಿ ಕೂಡ ಕೇಳಿಸತ್ತೆ. ಯಾರ್ ನೀನು? ಭಯದಲ್ಲೇ ಲೋಕೇಶ್, ನೀವ್ಯಾರು ಅಂತ ಕೇಳ್ತಾನೆ. ಆಗ ಆ ಕಡೆಯಿಂದ, ನಾನು ಈ ಕಾಡಿನ ದೆವ್ವ, ನೀನ್ ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಕೇಳುತ್ತೆ. ನಾನು ಸ್ಕೂಲಿಗೆ ಹೋಗ್ತೀನಿ, ನದಿಯನ್ನ ದಾಟಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ನನ್ನ ಹತ್ರ ದುಡ್ಡಿಲ್ಲ, ಹಾಗಾಗಿ ನಾನು ಕಾಡಿನ ದಾರಿಯಲ್ಲಿ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ದೆವ್ವ, ಇದು ನನ್ನ ಕಾಡು, ಈ ಕಾಡಿಗೆ ಯಾರಿಗೂ ಬರೋಕೆ ಅವಕಾಶ ಇಲ್ಲ, ನಾಳೆಯಿಂದ ನೀನು ಈ ಕಾಡಿಗೆ ಬರಬೇಡ ಅಂತ ಹೇಳುತ್ತೆ. ಭಯದಲ್ಲೇ ಲೋಕೇಶ್ ಹೇಳ್ತಾನೆ, ನೋಡು, ನನ್ಗೆ ಅಮ್ಮ ತೀರೋಗಿದ್ದಾರೆ, ಅಪ್ಪ ಮಾತ್ರ ಇರೋದು. ನಾನು ಚೆನ್ನಾಗಿ ಓದ್ಬೇಕು ಅನ್ನೋದು ಅಮ್ಮನ ಆಸೆ ಆಗಿತ್ತು, ಅದನ್ನ ನಾನು ಈಡೇರಿಸಲೇಬೇಕು. ನಾನೇನು ಕಾಡಿನಲ್ಲಿ ಉಳ್ಕೊಳ್ಳೋದಿಲ್ಲ, ಬೆಳಗ್ಗೆ ಹೋಗ್ತೀನಿ, ಸಂಜೆ ಬರ್ತೀನಿ, ಇದಕ್ಕೆ ನನಗೆ ಅವಕಾಶ ಮಾಡಿಕೊಡು ಅಂತ ಬೇಡ್ಕೊಳ್ತಾನೆ. ಲೋಕೇಶನ ಮಾತಿಗೆ ದೆವ್ವ ಕರಗತ್ತೆ. ಸರಿ, ನಿನಗೆ ಮಾತ್ರ ಕಾಡಲ್ಲಿ ಓಡಾಡೋಕೆ ನಾನು ಅನುಮತಿಯನ್ನ ಕೊಡ್ತೇನೆ, ಈ ವಿಷಯ ಮತ್ತಾರಿಗೂ ಗೊತ್ತಾಗ್ಬಾರ್ದು ಅಂತ ದೆವ್ವ ಹೇಳತ್ತೆ. ಪ್ರತಿದಿನ ಲೋಕೇಶ್ ಕಾಡನ್ನ ದಾಟಿ ಹೋಗ್ಬೇಕಿದ್ರೆ ದೆವ್ವದ ಜೊತೆ ಮಾತನಾಡ್ತಾ ಹೋಗ್ತಾನೆ. ಹಾಗಾಗಿ ಅವರಿಬ್ರು ಸ್ನೇಹಿತರಾಗ್ಬಿಡ್ತಾರೆ. ಒಂದು ದಿನ ಲೋಕೇಶ್ ಕೇಳ್ತಾನೆ, ನೀನ್ ಯಾಕೆ ದೆವ್ವ ಆದೆ ಅಂತ. ನಾನು ಒಂದಿನ ಎಲ್ಲಾ ಬೆಳೆಯನ್ನ ಮಾರಿ ಹಣ ತಗೊಂಡು ಬರ್ತಾ ಇದ್ದೆ. ನಾಲ್ಕು ಜನ ರೌಡಿಗಳು ನನ್ನ ಮೇಲೆ ಅಟ್ಯಾಕ್ ಮಾಡಿ ನನ್ನನ್ನ ಸಾಯಿಸಿ ಹಣವನ್ನ ತೆಗೆದುಕೊಂಡು ಹೋದ್ರು. ಅವ್ರ ಮೇಲೆ ನಾನು ಸೇಡಿಟ್ಟಿದ್ದೀನಿ, ಆ ಸೇಡನ್ನ ತೀರ್ಸದೆ ಬಿಡಲ್ಲ ಅಂತ ದೆವ್ವ ಹೇಳತ್ತೆ. ದೆವ್ವದ ಮಾತನ್ನ ಕೇಳಿದಂತಹ ಲೋಕೇಶ್, ನೀನ್ ಯಾಕೆ ಅವರನ್ನ ಕ್ಷಮಿಸಬಾರ್ದು? ತಪ್ಪು ಆಗೋಗಿದೆ, ಕ್ಷಮೆ ತುಂಬಾ ಮುಖ್ಯ. ನಮ್ ಸರ್ ಹೇಳ್ತಾರೆ, ಒಬ್ರು ತಪ್ಪು ಮಾಡಿದ್ರು ಅಂತ ಸೇಡ್ ತೀರ್ಸ್ಕೊಳಕ್ಕೆ ನಾವು ತಪ್ಪು ಮಾಡಿದ್ರೆ ಅವರಿಗೆ ಮತ್ತೆ ನಮ್ಗೆ ಏನ್ ವ್ಯತ್ಯಾಸ ಅಂತ. ನೀನು ಎಲ್ಲವನ್ನ ಮರ್ತ್ಬಿಡು, ಆಗ ನೀನು ಸಂತೋಷವಾಗಿರ್ತೀಯ ಅಂತ ಲೋಕೇಶ್ ಹೇಳ್ತಾನೆ. ಇದಕ್ಕೆ ಯಾವುದೇ ಉತ್ತರವನ್ನ ಕೊಡದೆ ದೆವ್ವ ಅಲ್ಲಿಂದ ಮಾಯವಾಗತ್ತೆ. ಅದೇ ಟೈಮ್ನಲ್ಲಿ ಲೋಕೇಶ್ಗೆ ಶಾಲೆಯಲ್ಲಿ ಪರೀಕ್ಷೆ ಇರೋದ್ರಿಂದ ಲೋಕೇಶ್ ಮನೆಯಲ್ಲೇ ಕುತ್ಕೊಂಡು ಓದ್ತಾ ಇರ್ತಾನೆ. ದೆವ್ವ ಲೋಕೇಶನ್ನ ತುಂಬಾ ಹಚ್ಕೊಂಡಿರತ್ತೆ. ಯಾಕೆ ಲೋಕೇಶ್ ಬಂದಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಲೋಕೇಶ್ ಮನೆಗೆ ಬಂದ್ಬಿಡತ್ತೆ. ಆಗ ಲೋಕೇಶ್ ನನ್ಗೆ ಪರೀಕ್ಷೆ ಇದೆ, ಓದ್ಕೊಳ್ಬೇಕು, ಶಾಲೆಗೆ ರಜಾ ಇದೆ ಅಂತೆಲ್ಲ ವಿವರಿಸ್ತಾನೆ. ಆಗ ದೆವ್ವ, ನೀನ್ ಯಾಕೆ ಕಾಡಿಗೆ ಬಂದು ಓದ್ಬಾರ್ದು, ಒಂದ್ ಮರದ ಕೆಳಗೆ ಕುಳಿತು ಓದ್ಕೋ, ನಾನ್ ನಿನ್ಗೆ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳತ್ತೆ. ಸರಿ, ಲೋಕೇಶ್ ಕೂಡ ಕಾಡಿಗೆ ಹೋಗಿ ದಿನಾ ಓದ್ತಾ ಇರ್ತಾನೆ. ಲೋಕೇಶ್ ಓದೋದನ್ನ ನೋಡಿ ದೆವ್ವಕ್ಕೆ ಪಾಪ ಅನ್ಸತ್ತೆ. ನೋಡು, ಇಷ್ಟೆಲ್ಲ ಕಷ್ಟಪಟ್ಟು ಓದ್ಬೇಡ, ನಾನು ನಿನ್ಗೆ ನಕಲು ಮಾಡೋಕೆ ಸಹಾಯ ಮಾಡ್ತೀನಿ ಅಂತ ಹೇಳತ್ತೆ. ಆಗ ಲೋಕೇಶ್, ಬೇಡ, ಅದೂ ತಪ್ಪು, ನಮ್ಗೆ ಎಷ್ಟು ತಿಳಿದಿದೆಯೋ ಅದನ್ನಷ್ಟೇ ನಾವು ಬರಿಬೇಕು ಅಂತ ಹೇಳ್ತಾನೆ. ದೆವ್ವಕ್ಕೆ ತಾನು ತಪ್ಪು ಮಾಡಿದೀನಿ ಅಂತ ಗೊತ್ತಾಗತ್ತೆ. ಲೋಕೇಶ್ನಿಗೆ ಕ್ಷಮೆಯನ್ನ ಕೇಳತ್ತೆ. ಆಗ ಲೋಕೇಶ್ ಹೇಳ್ತಾನೆ, ನೀನು ನನ್ನ ಹತ್ರ ಕ್ಷಮೆ ಕೇಳೋದ್ ಬೇಡ, ನಿನ್ನನ್ನ ಯಾರು ಸಾಯಿಸಿದಾರೋ ಅವರನ್ನ ಕ್ಷಮಿಸ್ಬಿಡು ಅಂತ ಹೇಳ್ತಾನೆ. ಆಗ ಮತ್ತೆ ದೆವ್ವ ಏನೂ ಮಾತನಾಡದೆ ಹೋಗ್ಬಿಡತ್ತೆ. ಇದಾಗಿ ಎರಡು ದಿನಕ್ಕೆ ಲೋಕೇಶ್ ಮನೆಗೆ ಒಂದ್ ನಾಲ್ಕು ಜನ ಬರ್ತಾರೆ. ಲೋಕೇಶ್ ಅಪ್ಪನ್ ಜೊತೆ ಮಾತನಾಡ್ತಾರೆ. ಅವರೆಲ್ಲ ಹೋದ್ಮೇಲೆ ಲೋಕೇಶ್ ಕೇಳ್ತಾನೆ, ಅವರೆಲ್ಲ ಯಾರು ಅಂತ. ಆಗ ಲೋಕೇಶ್ ಅಪ್ಪ ಹೇಳ್ತಾರೆ, ಇದೊಂದು ವಿಚಿತ್ರ, ಇವರೆಲ್ಲ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದ್ರಂತೆ. ಕೊಲೆ ಮಾಡಿದ ನಂತರ ಇವರಿಗೆ ನೆಮ್ಮದಿ ಇರ್ಲಿಲ್ಲ, ನಿದ್ದೆ ಬರ್ತಾ ಇರ್ಲಿಲ್ಲ, ಮಾತನಾಡೋಕಾಗ್ತಿರ್ಲಿಲ್ಲ, ಊಟ ಮಾಡೋಕಾಗ್ತಿರ್ಲಿಲ್ಲ, ಏನೋ ಒಂಥರ ಭಯ. ನಿನ್ನೆ ನಿದ್ರೆಯಲ್ಲಿ ಬಂದಂತಹ ಕೊಲೆಯಾದ ವ್ಯಕ್ತಿ ನಿಮ್ಮನ್ನ ಕ್ಷಮಿಸಿದೀನಿ ಅಂತ ಹೇಳಿದಾನೆ. ಇವರಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಸಿಕ್ಕಿದೆ, ನಾಳೆ ಹೋಗಿ ಪೊಲೀಸರಿಗೆ ಶರಣಾಗ್ತೀನಿ ಅಂತ ಹೇಳಿದ್ದಾರೆ ಅಂತ ಅಪ್ಪ ಹೇಳ್ತಾನೆ. ಅಷ್ಟಲ್ಲದೆ ಅವರೆಲ್ಲ ನಿನ್ನ ಹೆಸರನ್ನ ಹೇಳಿದ್ರು, ದೆವ್ವ ನಾನು ಲೋಕೇಶ್ ಹೇಳಿದ್ದಕ್ಕೆ ಬಂದೆ ಅಂತ ನಿನ್ನ ಹೆಸರನ್ನ ಹೇಳಿತ್ತಂತೆ, ನಿನ್ನನ್ನ ಹುಡ್ಕೊಂಡು ಅವರೆಲ್ಲ ಬಂದಿದ್ರು ಅಂತ ಲೋಕೇಶ್ ಅಪ್ಪ ಲೋಕೇಶ್ಗೆ ಹೇಳ್ತಾರೆ. ಆಗ ಲೋಕೇಶ್ ಇಷ್ಟು ದಿನ ಏನಾಯ್ತು, ದೆವ್ವದ ಜೊತೆ ಎಷ್ಟೆಲ್ಲ ಮಾತುಕತೆ ಆಯ್ತು ಎಲ್ಲವನ್ನ ಹೇಳ್ತಾನೆ. ಇದನ್ನೆಲ್ಲ ಕೇಳಿದಪ್ಪ ಕಾಡಿಗೆ ಮಗನನ್ನ ಕರ್ಕೊಂಡು ಹೋಗ್ತಾರೆ. ಲೋಕೇಶ್ ದೆವ್ವವನ್ನ ಕರೀತಾನೆ. ದೆವ್ವ ಅಲ್ಲಿ ಬರೋದಿಲ್ಲ. ಆಗ ಲೋಕೇಶ್ ಅಪ್ಪ ಹೇಳ್ತಾರೆ, ಅವರೆಲ್ಲ ತಮ್ಮ ತಪ್ಪನ್ನ ಒಪ್ಕೊಂಡು ಪೊಲೀಸರಿಗೆ ಶರಣಾಗ್ತಾ ಇದ್ದಾರೆ, ಆತ್ಮಕ್ಕೆ ಈಗ ಮುಕ್ತಿ ಸಿಕ್ಕಿದೆ, ಅದು ಇನ್ನು ನಿನ್ ಜೊತೆ ಬರಲ್ಲ, ನಿನ್ ಜೊತೆ ಮಾತಾಡಲ್ಲ ಅಂತ ಹೇಳ್ತಾರೆ. ಲೋಕೇಶ್ಗೆ ಒಂದ್ ಕಡೆ ನೆಮ್ಮದಿ ಆದ್ರೆ ಇನ್ನೊಂದ್ ಕಡೆ ದುಃಖ. ಆತ್ಮೀಯ ಸ್ನೇಹಿತನನ್ನ ಕಳೆದುಕೊಂಡಂತಹ ನೋವು ಅವನ ಕಣ್ಣಲ್ಲಿ ಕಾಣಿಸತ್ತೆ. ಅಷ್ಟರಲ್ಲೇ ಇಡೀ ಊರಿಗೆ ಲೋಕೇಶನ ಈ ಕತೆ ಹಬ್ಬಿರತ್ತೆ. ಆ ನಂತರ ಎಲ್ರೂ ಆರಾಮವಾಗಿ ಕಾಡಿನಲ್ಲಿ ಸುತ್ತಾಡ್ತಾರೆ, ಓಡಾಡ್ತಾರೆ. ಲೋಕೇಶ್ಗೆ ಧನ್ಯವಾದ ಹೇಳ್ತಾರೆ. All in one media Kannada Kathe YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.